ನಮಸ್ಕಾರ ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದ್ದಾರೆ. ಭಾರತದಲ್ಲಿ ಭಾರತ ರತ್ನ ಅನ್ನೋದು ಅತ್ಯುನ್ನತ ನಾಗರಿಕ ಪ್ರಶಸ್ತಿ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಕನ್ನಡ ನಾಡಿಗೆ ಅತ್ಯಂತ ಹೆಮ್ಮೆ ತರುವಂಥ ವ್ಯಕ್ತಿಗಳಿಗೆ ನೀಡಲಾಗುವ ಅತ್ಯುನ್ನತ ರಾಜ್ಯ ಪ್ರಶಸ್ತಿ ಅಂದರೆ ಅದು ಕರ್ನಾಟಕ ರತ್ನ ಪ್ರಶಸ್ತಿ. ಈ ಪ್ರಶಸ್ತಿನ ಪ್ರಾರಂಭಿಸಿದವರು ತಮಗೆ ವಿಶಿಷ್ಟ ಶೈಲಿಯಲ್ಲಿ ನೆನಪಾಗುವಂಥ ನಾಯಕ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಬಂಗಾರಪ್ಪನವರು. ಅವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಈ ಪ್ರಶಸ್ತಿಯ ಪರಿಕಲ್ಪನೆ ಮೂಡಿ ಅದನ್ನ ರಾಜ್ಯದ ಅತಿ ದೊಡ್ಡ ಸಾಂಸ್ಕೃತಿಕ ಗೌರವವಾಗಿ ರೂಪಿಸ್ತಾರೆ. ಮೊದಲ ಬಾರಿಗೆ ಈ ಪ್ರಶಸ್ತಿ ಪ್ರದಾನವಾದಾಗ ಅದು ಇಡೀ ಕರ್ನಾಟಕದ ಸಾಂಸ್ಕೃತಿಕ ಲೋಕಕ್ಕೆ ಐತಿಹಾಸಿಕ ಕ್ಷಣವಾಗಿತ್ತು. ಯಾಕೆಂದರೆ ಕುವೆಂಪು ಮತ್ತು ಡಾಕ್ಟರ್ ರಾಜ್ಕುಮಾರ್ ಎಂಬ ಇಬ್ಬರು ದಿಗ್ಗಜರನ್ನ ಒಂದೇ ವೇದಿಕೆಯಲ್ಲಿ ಗೌರವಿಸಲು ನಿರ್ಧರಿಸಲಾಗಿರುತ್ತೆ. ಒಬ್ಬರು ಅಕ್ಷರ ಸರಸ್ವತಿ, ಕನ್ನಡ ಸಾಹಿತ್ಯ ಲೋಕದ ಶಿಖರ ಪುರುಷ, ಮತ್ತೊಬ್ಬರು ಅಭಿನಯ ಸಾಮ್ರಾಟ್, ಕನ್ನಡ ಸಿನಿಮಾ ಲೋಕದ ದಿಗ್ಗಜ. ಆದರೆ ವಿಧಿಯಾಟ ನೋಡಿ, ಪ್ರಶಸ್ತಿ ಪ್ರದಾನವಾಗಬೇಕಾದ ದಿನ ಕುವೆಂಪು ಅವರು ಅನಾರೋಗ್ಯದಿಂದ ಹಾಸಿಗೆ ಹಿಡ್ಕೊಂಡಿದ್ರು. ಅಷ್ಟು ದೊಡ್ಡ ಗೌರವ ಸಿಕ್ಕಾಗಲೂ ಅವರು ವೇದಿಕೆಯ ಮೇಲೆ ಬಂದು ಸ್ವೀಕರಿಸುವಂತಾಗಲಿಲ್ಲ. ಆ ಸಂದರ್ಭದಲ್ಲೇ ಒಂದು ವಿಶಿಷ್ಟ ಘಟನೆ ಕೂಡ ನಡೆಯುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಪ್ರಶಸ್ತಿ ಸ್ವೀಕರಿಸೋಕ್ಕೂ ಮೊದಲೇ ಅವರು ಹಠ ಹಿಡಿದು ಮಾತಾಡಿದ್ರಂತೆ. ಪುಟ್ಟಪ್ಪ ಅವ್ರ ಮುಂದೆ ನಾನು ಎಷ್ಟು ದೊಡ್ಡವನು, ಅವರೇ ಅಕ್ಷರ ಸರಸ್ವತಿ, ಮೊದಲು ಅವರಿಗೆ ಈ ಪ್ರಶಸ್ತಿ ಕೊಡಬೇಕು, ಅವರು ಪಡೆದ ನಂತರ ನನಗೆ ಕೊಟ್ಟರೆ ನನಗೆ ಸಂತೋಷ, ಆದರೆ ನನ್ನ ಕೈಗೆ ಮೊದಲು ಕೊಡಬೇಡಿ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಹಠ ಹಿಡಿದಿದ್ರಂತೆ. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಸರಳ ಸ್ವಭಾವದ ನಿಜವಾದ ಪ್ರತಿಬಿಂಬ. ತಮ್ಮ ಸ್ಥಾನವನ್ನ ದೊಡ್ಡದಾಗಿಸಿಕೊಳ್ಳುವ ಹಂಬಲಕ್ಕಿಂತ ಇನ್ನೊಬ್ಬರ ಗೌರವನ ಕಾಪಾಡೋದು ಅವರಿಗೆ ಮುಖ್ಯವಾಗಿರುತ್ತೆ. ಈ ಕಾರಣದಿಂದ ಸರ್ಕಾರವೇ ವಿಶೇಷ ವ್ಯವಸ್ಥೆ ಮಾಡಿಕೊಂಡಿತ್ತು. ಕುವೆಂಪು ಅವ್ರ ಮನೆಯಲ್ಲೇ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿತ್ತು. ಅನಂತರ ಬೆಂಗಳೂರಿನಲ್ಲಿ ಭವ್ಯ ಸಮಾರಂಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅಂದು ನಡೆದ ಮತ್ತೊಂದು ವಿಶೇಷ ಘಟನೆ ಏನಂದ್ರೆ, ಸಮಾರಂಭದ ವೇಳೆ ಡಾಕ್ಟರ್ ರಾಜ್ಕುಮಾರ್ ತಮ್ಮ ಅಭಿಮಾನಿಗಳನ್ನ ಅಭಿಮಾನಿ ದೇವರು ಎಂದು ಕರೆದದ್ದು ಇದೇ ಮೊದಲ ಬಾರಿಗೆ. ಆ ಕ್ಷಣದಿಂದಲೇ ಅಭಿಮಾನಿ ದೇವರು ಎಂಬ ಪದ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಬೇರೂರುತ್ತೆ. ಈ ಪ್ರಶಸ್ತಿ ಅತ್ಯಂತ ಅಪರೂಪವಾಗಿ ರಾಜ್ಯಕ್ಕೆ ಅನನ್ಯ ಸೇವೆ ಮಾಡಿದವರಿಗೆ ಮಾತ್ರ ನೀಡಲಾಗುತ್ತೆ. ಇದುವರೆಗೆ ಅತಿ ಕಡಿಮೆ ಮಂದಿಯೇ ಈ ಗೌರವವನ್ನು ಪಡೆದಿದ್ದಾರೆ. ಅದು ಪ್ರಶಸ್ತಿಯ ಭಾರವನ್ನು ತೋರಿಸುತ್ತೆ. ಸಾಹಿತ್ಯ, ಸಂಸ್ಕೃತಿ, ಕಲೆ, ಸಾಮಾಜಿಕ ಸೇವೆ ಇಂತಹ ವಿಭಿನ್ನ ಕ್ಷೇತ್ರಗಳ ಸಾಧಕರಿಗೆ ಈ ಪುರಸ್ಕಾರ ನೀಡಲಾಗುತ್ತೆ. ಹಾಗಾದರೆ ಕರ್ನಾಟಕದ ಅತ್ಯುನ್ನತ ಪ್ರಶಸ್ತಿಯಾದ ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಯಾರ್ಯಾರಿಗೆ ನೀಡಲಾಗಿದೆ, ಯಾರು ಪಡ್ಕೊಂಡಿದ್ದಾರೆ ಅಂತ ನೋಡೋದಾದ್ರೆ, ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕುವೆಂಪು ಅವರಿಗೆ ಸಾಹಿತ್ಯ ಕ್ಷೇತ್ರ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಿನಿಮಾ ಕ್ಷೇತ್ರದ ಸೇವೆಗಾಗಿ ಮೊದಲ ಬಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ನಿಜಲಿಂಗಪ್ಪ ಅವರಿಗೆ ರಾಜಕೀಯ ಕ್ಷೇತ್ರದ ಸೇವೆಗಾಗಿ, ಹಾಗೆ ಎರಡು ಸಾವಿರನೇ ಇಸ್ವಿಯಲ್ಲಿ ಸಿ ಎನ್ ಆರ್ ರಾವ್ ಅವರಿಗೆ ವಿಜ್ಞಾನ ಕ್ಷೇತ್ರದ ಸೇವೆಗಾಗಿ, ಎರಡು ಸಾವಿರದ ಒಂದರಲ್ಲಿ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರಿಗೆ ವೈದ್ಯಕೀಯ ಕ್ಷೇತ್ರದ ಸಾಧನೆಗಾಗಿ, ಎರಡು ಸಾವಿರದ ಐದರಲ್ಲಿ ಭೀಮಸೇನ ಜೋಶಿ ಅವರಿಗೆ ಸಾಹಿತ್ಯ ಕ್ಷೇತ್ರದ ಕೊಡುಗೆಗಾಗಿ, ಎರಡು ಸಾವಿರದ ಏಳರಲ್ಲಿ ಶಿವಕುಮಾರ್ ಸ್ವಾಮೀಜಿ ಅವರಿಗೆ ಸಮಾಜ ಸೇವೆಗಾಗಿ, ಎರಡು ಸಾವಿರದ ಎಂಟರಲ್ಲಿ ಜವರೇಗೌಡ ಅವರಿಗೆ ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ, ಎರಡು ಸಾವಿರದ ಒಂಬತ್ತರಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಮಾಜ ಸೇವೆಗಾಗಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಸಿನಿಮಾ ಮತ್ತು ಸಮಾಜ ಸೇವೆಯ ಕ್ಷೇತ್ರದಲ್ಲಿ, ಅದೇ ರೀತಿ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಬಿ ಸರೋಜಾದೇವಿ ಅವರಿಗೆ ಸಿನಿಮಾ ಕ್ಷೇತ್ರದ ಸೇವೆಗಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ.